ಅದನ್ನು ಕೇಳಿ. ನೀನು ಮಾತಾಡಿದರೆ ಎಲ್ಲ ಬದಲಾಗುತ್ತದೆ. ಹಲೋ, ಕಮಾನ್, ಇನ್ನು ಯಾರು ಮಾತಾಡಬೇಕು? ನೀನು ಮಾತಾಡಿದರೆ ಚೇಂಜ್ ಆಗುತ್ತದೆ. ನೀನು ಬೆಟ್ಟಕ್ಕೆ ಮಾತಾಡಿದರೆ ಬೆಟ್ಟ ಚಲ್ ಚಲಿಸ್ತದೆ. ಇಲ್ಲ ಸ್ವಾಮಿ, ನೀನೇ ಮಾತಾಡು. ಎಜೆಕಿಯೇಲ್ ಹೇಳಿದ, ರೈಟ್? ಎಜೆಕಿಯೇಲ್ ಹೇಳಿದ, ನೀನೇ ಬಲ್ಲೆ ಸ್ವಾಮಿ. ನೋ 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 ಎಜೆಕಿಯೇಲ್, ನೀನು ಮಾತಾಡು. ರೈಟ್? ಮೂವತ್ತೇಳನೇ ಎಜೆಕಿಯೇಲ್ ಓದಿರಿ. ಎಜೆಕಿಯೇಲ್ ಮೂವತ್ತೇಳು. ನಾನು ಯೆಹೋವನ ಹಸ್ತ ಸ್ಪರ್ಶದಿಂದ ಪರವಶನಾಗಿರಲು ಆತನು ತನ್ನ ಆತ್ಮದ ಮೂಲಕ ನನ್ನನ್ನು ಒಯ್ದು ಎಲುಬುಗಳಿಂದ ತುಂಬಿದ ಒಂದು ತಗ್ಗಿನಲ್ಲಿ ಇಳಿಸಿ, ನಾನು ಆ ಎಲುಬುಗಳ ಮಧ್ಯೆ ತಗ್ಗನ್ನು ಬಳಸಿಕೊಂಡು ಬರುವಂತೆ ಮಾಡಿದನು. ಇಗೋ, ತಗ್ಗಿನ ಮೇಲೆಲ್ಲ ತೀರಾ ಒಣಗಿದ ಎಲುಬುಗಳು ಲೆಕ್ಕವಿಲ್ಲದಷ್ಟು ಬಿದ್ದಿದ್ದವು. ನೆಕ್ಸ್ಟ್. ಆತನು ನನ್ನ ನರಪುತ್ರನೇ, ಎಲುಬುಗಳಿಗೆ ಜೀವ ಬರಬಹುದು ಎಂದು ಕೇಳಲು ನಾನು ಕರ್ತನಾದ ಯೆಹೋವನೇ, ನೀನೇ ಬಲ್ಲೆ ಎಂದು ಉತ್ತರ ಕೊಟ್ಟೆನು. ನೆಕ್ಸ್ಟ್. ಆಗ ಆತ ನನಗೆ ಹೀಗೆ ಅಪ್ಪಣೆ ಮಾಡಿದನು, ನೀನು ಎಲುಬುಗಳ ಮೇಲೆ ಧ್ವನಿಯನ್ನು ಹರಡಿಸಿ ಅದಕ್ಕೆ ಈ ದೈವೋಕ್ತಿಯನ್ನು ನುಡಿ, ಒಣಗಿದ ಎಲುಬುಗಳೇ, ಒಣಗಿದ ಪರಿಸ್ಥಿತಿಗಳೇ, ಒಣಗಿದ ಕೊರತೆಗಳೇ. Praise God. ದೇವರು ಕಲಿಸಿಕೊಡ್ತಾ ಇದ್ದಾನೆ ಹೇಗೆ ಮಾತಾಡಬೇಕು, ಹೇಗೆ ರೋಗಕ್ಕೆ ಮಾತಾಡಬೇಕು, ಹೇಗೆ ದುರಾತ್ಮಗಳಿಗೆ ಮಾತಾಡಬೇಕು, ಹೇಗೆ ಪರಿಸ್ಥಿತಿಗಳಿಗೆ ಮಾತಾಡಬೇಕು, ಹೇಗೆ ಸಮಸ್ಯೆಗಳಿಗೆ ಮಾತಾಡಬೇಕು. ದೇವರು ಕಲಿಸಿಕೊಡ್ತಾ ಇದ್ದಾನೆ. ಹಲೋ, ಇವತ್ತು ಅನೇಕ ಪರಿಸ್ಥಿತಿಗಳು ಯಾಕೆ ಬದಲಾಗಲಿಲ್ಲ ಅಂತೇಳಿ ನಾವು ದೇವರಿಗೆ ಹೇಳ್ತಾ ಇದ್ದೀವಿ, ಇನ್ನೂ ಮಾತಾಡುವಂತ. ಕಮಾನ್, ಆತನು ಪರಿಸ್ಥಿತಿಗಳಿಗೆ ಮಾತಾಡುವುದಿಲ್ಲ. ಆತನು ಮಾತಾಡುವುದನ್ನು ಮುಗಿಸ್ತಾನೆ. ಯಾವಾಗ? ಒಂದನೇ ಅಧ್ಯಾಯ ಆದಿಕಾಂಡ ಇಪ್ಪತ್ತಾರನೇ ವಚನದಲ್ಲಿ. Praise God. ಆತನು ಬೈಬಲ್ ಹೇಳ್ತದೆ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ, ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ನೋಡ್ತೇವೆ. ಒಂದನೇ ವಚನದಲ್ಲಿ ಹೇಳ್ತದೆ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು, ಭೂಮಿಯು ಕ್ರಮವಿಲ್ಲದೆ ಕ್ರಮವಿಲ್ಲದೆ ಇತ್ತು, ಆದಿಸಾಗರದ ಮೇಲೆ ಕತ್ತಲೆ ತುಂಬಿತ್ತು, ಬರಿದಾಗಿತ್ತು, ಜಲ ಸಮೂಹಗಳ ಮೇಲೆ ದೇವರಾತ್ಮನು ಚಲಿಸ್ತಾ ಇದ್ದನು. ಆಗ ದೇವರು, ಕಮ ಹೇಳ್ರಿ, ಆಗ ದೇವರು ಹೇಳ್ರಿ, ಆಗ ದೇವರು ಬೆಳಕು ಆಗಲಿ ಎಂದು ಹೇಳಿದನು. ಬೆಳಕಾಯಿತು.
ಎಲ್ಲವನ್ನು ದೇವರು ನುಡಿದ ಆಯಿತು, ದೇವರು ಮಾತಾಡಿದ ಆಯಿತು, ದೇವರು ಮಾತಾಡಿದ ಆಯಿತು. ಕಮಾನ್, ದೇವರು ಸುಮ್ಮನಿದ್ದಾನ? ದೇವರು ಮಾತಾಡಿದ ಆಯಿತು, ದೇವರು ಮಾತಾಡಿದ ಹೇಳ್ರಿ ಆಯಿತು, ದೇವರು ಮಾತಾಡಿದ ಆಯಿತು. ಒಂದನೇದು ಇಪ್ಪತ್ತಾರನೇ ವಚನಕ್ಕೆ ಹೋಗುವಾಗ ದೇವರು ಹೇಳಿದ, ನಮ್ಮ ಹಾಗೆ ಮಾತಾಡುವ, ನಮ್ಮ ಹಾಗೆ ನಂಬುವ, ನಮ್ಮ ಹಾಗೆ ನೋಡುವ, ನಮ್ಮ ಹಾಗೆ ಥಿಂಕ್ ಮಾಡುವ, ನಮ್ಮ ಹಾಗೆ ದೊರೆತನ ಮಾಡುವ ಮನುಷ್ಯರನ್ನು ನಾವು ಉಂಟು ಮಾಡೋಣ. ಅವರು ಇನ್ನು ಭೂಲೋಕದ ಮೇಲೆ ದೊರೆತನ ಮಾಡಲಿ, ಅವರು ಇನ್ನು ಪರಿಸ್ಥಿತಿಗಳಿಗೆ ಮಾತಾಡಲಿ, ಅವರು ಇನ್ನು ಸಮಸ್ಯೆಗಳಿಗೆ ಮಾತಾಡಲಿ, ಎಲ್ಲಿ ಖಾಲಿ ಇದೆ ಅಲ್ಲಿ ತುಂಬಲಿ ಅಂತ ಮಾತಾಡಲಿ, ನನ್ನ ಹಾಗೆ ಮಾತಾಡಲಿ. ರೈಟ್ ರೈಟ್ ಸಿ ಇಪ್ಪತ್ತಾರನೇ ಅಧ್ಯಾಯ ಒಂದನೇದು ಇಪ್ಪತ್ತಾರನೇ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿ ಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ. ಹೇಗೆ ದೊರೆತನ ಮಾಡುವುದು? Through the word. ಒಬ್ಬ ಕಿಂಗ್ ಹೇಗೆ ದೊರೆತನ ಮಾಡುತ್ತಾನೆ? ಆತನು ಸಿಂಹಾಸನದಲ್ಲಿ ಕೂತ್ಕೊಂಡಾಗ ಅವನು he must speak. ಒಬ್ಬ ಮೂಕ ಅರಸನಾದರೆ ಆ ದೇಶ ಏನಾಗ್ತದೆ? ಫಂಕ್ಷನ್ ಆಗುವುದಿಲ್ಲ. ಅರಸನು ಮಾತಾಡಬೇಕು. ಈಗ ದೇವರು ನಿಮ್ಮನ್ನು ಆ ಪೊಸಿಷನ್ ಅಲ್ಲಿ ಇಟ್ಟಿದ್ದಾನೆ. ದೇವರು ಆದಾಮನನ್ನು ಆ ಪೊಸಿಷನ್ ಅಲ್ಲಿ ಇಟ್ಟ. You must speak, you must have dominion. Hello, ಇದ್ದೀರಾ ಇಲ್ಲಿ? ಮಾತಾಡು. ಈ ಅಥಾರಿಟಿಯನ್ನು ಮನುಷ್ಯನೇನು ಮಾಡಿದ? ಕಳಕೊಂಡ. ಮನುಷ್ಯನು ಕಳಕೊಂಡ. ಏದೇನು ತೋಟದಲ್ಲಿ ಪಾಪ ಮಾಡಿ ಆ ಒಂದು ಅಧಿಕಾರವನ್ನು ಕಳಕೊಂಡ. ಆ ಅಧಿಕಾರವನ್ನು ಸೈತಾನ್ ಏನು ಮಾಡಿದ? ಕದ್ದುಕೊಂಡ. ಯಾವ ಮನುಷ್ಯನಿಗೆ ಭೂಮಿಯ ಮೇಲೆ ಜೀವವನ್ನು ಮಾತಾಡಲಿಕ್ಕೆ ದೇವರು ಕೊಟ್ಟನ, ಅದೇ ನಾಲಗೆಯನ್ನು ಸೈತಾನನು ಟ್ವಿಸ್ಟ್ ಮಾಡಿಬಿಟ್ಟ. ನಿಮ್ಮ ನಾಲಗೆಯಲ್ಲಿ ಎಷ್ಟು ಪವರ್ ಇದೆ ಅಂತ ಯಾರಿಗೊತ್ತು? ಸೈತಾನಿಗೆ ಗೊತ್ತು. ಅವನಿಗೆ ಭೂಲೋಕದಲ್ಲಿ ಏನಾದರೂ ಮಾಡಬೇಕಾದರೆ ಅವನಿಗೆ ನಿಮ್ಮ ನಾಲಗೆ ಬೇಕು. ಅದಕ್ಕೋಸ್ಕರ ಬಾಲಕನು ಬಿಳಾಮನನ್ನು ಕರೀತಾನೆ, ನಿನಗೆ ಬೇಕಾದರೆ ಅರ್ಧ ರಾಜ್ಯವನ್ನು ಕೊಡ್ತೇನೆ, ದಯವಿಟ್ಟು ಏನು ಮಾಡು, ಒಂದು ಜನಾಂಗ ಬರ್ತಾ ಇದೆ, ನೆಲವನ್ನು ಮುಚ್ಚುವಂತ ಒಂದು ಜನಾಂಗ ಬರ್ತಾ ಇದೆ, ಆ ಜನಾಂಗಕ್ಕೆ ನನಗೋಸ್ಕರ ನೀನು ಮಾತಾಡು, ನನ್ನ ಪರವಾಗಿ ಮಾತಾಡು, ನನಗೋಸ್ಕರ ಜನಾಂಗವನ್ನು ಶಪಿಸು. ಕರ್ಸ್. ಶಪಿಸುವುದಂದ್ರೆ ಏನು? ದುರಾತ್ಮನನ್ನು ಕಳಿಸುವುದು. ಶಪಿಸುವುದಂದರೆ ಓದಿರಿ ಎರಡು ಮೂರನೇ ಅಧ್ಯಾಯ ಆರನೇ ವಚನ ಯೋಬನ ಗ್ರಂಥದಲ್ಲಿ.
ಮೂರು ಆರು. ಆಮೇಲೆ ಯೋಬನು ಬಾಯಿ ತೆರೆದು ಕರ್ಗತ್ತಲು ಆ ರಾತ್ರಿಯನ್ನು ಹಿಡಿದುಕೊಳ್ಳಲಿ, ಅದು ಮಾಸಗಳ ಲೆಕ್ಕದಲ್ಲಿ ಸೇರದೆ ಸಂವತ್ಸರ ದಿನದಲ್ಲಿ ಹರ್ಷಿಸದೇ ಇರಲಿ. ಓಕೆ, ಆ ಆ ರಾತ್ರಿಯು ಬಂಜೆಯಾಗಿ ಅದರಲ್ಲಿ ಉತ್ಸವಧ್ವನಿ ಉಂಟಾಗದಿರಲಿ. ಘಟಸರ್ಪವನ್ನು ಎಬ್ಬಿಸುವುದರಲ್ಲಿ, ಹೇಳ್ರಿ, ಘಟಸರ್ಪವನ್ನು ಎಬ್ಬಿಸುವುದರಲ್ಲಿ ದಿನಗಳನ್ನು ಶಪಿಸುವುದರಲ್ಲಿಯೂ ಜಾಣರಾದ ಮಾಂತ್ರಿಕರು ಅದಕ್ಕೆ ಶಾಪ ಕೊಡಲಿ. ವಿಚ್ ಕ್ರಾಫ್ಟರ್ಗಳು ಏನಾದರೂ ಮಾಡಬೇಕಾದ್ರೆ ಅವರು ಮಾತಾಡಬೇಕು, ಪಠಣ ಹೇಳ್ತಾರೆ. ಅವರು ಯಾರಿಗೆ ಮಾತಾಡಬಹುದು? ವಿಶ್ವಾಸಿಗೆ ಮಾತಾಡಲಿಕ್ಕೆ ಆಗುವುದಿಲ್ಲ. ವಿಶ್ವಾಸಿ ಹತ್ರ ಒಂದು ದುರಾತ್ಮನನ್ನು ಕಳಿಸ್ಲಿಕ್ಕೆ ಆಗುವುದಿಲ್ಲ. ವಿಶ್ವಾಸಿ ಹತ್ರ ದುರಾತ್ಮನು ಕಳಿಸಿದರೆ ಅವನು ಯಾರು ಕಳಿಸ್ತಾನೋ ಅಲ್ಲಿಯೇ ರಿಟರ್ನ್ ಹೋಗ್ತದೆ. ಇದು ದೇವರು ಅಬ್ರಾಮನಿಗೆ ಕೊಟ್ಟಂಥ ಆಶೀರ್ವಾದ. ನಿನ್ನನ್ನು ಶಪಿಸುವವರು ಶಪಿಸಲ್ಪಡುವವರು. ಅದಕ್ಕೆ ಬಿಳಾಮನು ಹೇಳ್ತಾನೆ, ಇಸ್ರಾಯೇಲರನ್ನು ಆಶೀರ್ವಾದ ಮಾಡುವವನು ಏನಾಗುತ್ತಾನೆ? ಆಶೀರ್ವಾದ ಹೊಂದುವವರು, ಶಪಿಸುವವರು. ಅದಕ್ಕೆ ಒಬ್ಬ ವಿಶ್ವಾಸಿ ಇನ್ನೊಬ್ಬ ಶಪ್ ವಿಶ್ವಾಸಿಯನ್ನು ಶಪಿಸಿದರೆ ಆ ವಿಶ್ವಾಸಿಗೆ ಏನಾಗುವುದಿಲ್ಲ, ಅದೆಲ್ಲ ನಿನಗೆ ಆಗ್ತದೆ ರಿಟರ್ನ್. ಅದಕ್ಕೆ ಹೇಳುದು ವಿಶ್ವಾಸಿಯನ್ನು ಶಪಿಸಬೇಡಿ ಅಂತ, ಮತ್ಯಾವುದಲ್ಲ. ಕೆಲವರು ಅನ್ನಿಸ್ತು, ಬಗ ಶಾಪ ಕೊರೊಂದು ಮಣಿಪಂದ ಕುಲ್ಲೋಡ ಶಪಿಸು ಅನ್ನಿಸ್ತಿಲ್ಲ, ಅದು ಅವರ ಪ್ರಯೋಜನ ಕೇಳುವುದಂತ, ಅವರನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಅದಕ್ಕೆ ಉಲ್ಟಾ ಕ್ವಶನ್, ರೈಟ್? ಬೈಬಲ್ ಹೇಳ್ತದೆ, ಬುದ್ಧಿವಂತನು ನೆರೆಯವನನ್ನು ಹಿನ್ನಯಿಸುತ್ತಿಲ್ಲ, ಬಾಯನ್ನು ಮುಚ್ಚುತ್ತಾನೆ. ಅದರಿಂದ ನಿಮ್ಮ ನಾಲಿಗೆಯಲ್ಲಿ ಏನಿದೆ? ಶಕ್ತಿ ಇದೆ. ಕಮಾನ್ ಹೇಳ್ರಿ, ಶಕ್ತಿ ಇದೆ.